ವಿಡಿಯೋ ಸಪರೇಟ್ ತಗೊಳ್ರಿ, ಇವ್ರ್ದ ತಗೊಳ್ರಿ, ಇವ್ರ್ದ ಇವ್ರು ತಗೊಂಡ್ ಬನ್ನಿ.
ಮೇಡಮ್
ಹೇಳ್ರಿ, ಏನೇನ್ ಹೇಳ್ತೀರ ಬನ್ರಿ. ಎಲ್ಲಿ ಎಷ್ಟು ಕೊಡ್ಬೇಕು ಬನ್ರಿ. ಹೇಳ್ರಿ, ಕೇಳ್ರಿ, ಏನೇನ್ ಹೇಳು ಹೇಳಪ್ಪ.
ಮೇಡಮ್, ಯಾರು ಮೇಡಮ್ ಮೇಡಮ್ ಒಂದು
ಇದನ್ ಬಂದೆ ನೀನು ಪೊಲೀಸ್ ನೋಡ, ಲಾಯರ್ ಕರ್ಕಬ, ನಿಮ್ಮ ಕೋರ್ಟಿಂದ ಆರ್ಡರ್ ಬರ್ಲಿ, ಪೊಲೀಸ್ ಕರ್ಕಬ, ಅವ್ರ ಹತ್ರ ಮಾತಾಡ್ತೀನಿ, ನಿನ್ನ ಹತ್ರ ಮಾತಾಡ, ನೀನ್ ಬರ್ಲಿ.
ನಾನು ಕೋರ್ಟಿಗೆ ಏನ್ ಕೊಡ್ಬೇಕು ದಾಖಲಾತಿ ಕೊಟ್ಟಿದ್ದೀನಿ.
ನೀನ್ ಇಲ್ಲಿಗ್ ಬಂದ್ರೆ ಅಲ್ಲ, ನಾವು ನಾವ್ ಯಾಕೆ ಹೋಗಿರೋದ್ ಗೊತ್ತೇನಪ್ಪ?
ನೀವೇ ಹೋಗಿದ್ದೀರಿ ಕೋರ್ಟಿಗೆ. ಹತ್ತೊಂಬತ್ತಕ್ಕಿದ್ದನ್ನ ಹತ್ತೊಂಬತ್ತನೇ ತಾರೀಕಿದ್ದನ್ನ ನೀವೇ ಅಡ್ವಾನ್ಸ್ ಮಾಡಿಸ್ಕೊಂಡ್ರಿ ಮುಂಚೆನೆ ಮೇಡಮ್.
ನೀನು ನೀನು ಹೊಡ್ ನೀನು ಹೊಡೆದಾಕಿದ್ ನೀನ್ ಹೇಳ್ದಲ್ವಾ ಕೋರ್ಟಿಗೆ ದಾಖಲೆ ಒದಗಿಸಿಲ್ಲ ಅಂತ ಹೇಳಿದ್ಯಲ್ವಾ? ಇಲ್ಲಿ ಇದಾರಲ್ಲ ಮೀಡಿಯಾ, ನನ್ನ ಹೆಸರಾಗ ಏನಂತ ಕೊಟ್ಟಿದ್ಯಾ?
ಹೌದು ಹೌದು. ಯಾರು
ಇಲ್ಲಿ ನೋಟಿಸ್ ಏನಂತ ಕೊಟ್ಟಿದ್ಯಾ?
ನೋಟಿಸ್ ಯಾಕೆ ನೀವು ನೋಡಿಲ್ವಾ?
ಅಲ್ಲ, ಯಾರ ಹೆಸರಲ್ಲಿ ಕೊಟ್ಟಿದ್ಯಾ?
ನಿಮ್ಮ ಹೆಸರೇ ಕೊಟ್ಟಿರೋದು, ನಿಮ್ಮ ಹೆಸರಲ್ಲೇ ಕೊಟ್ಟಿದ್ದೀನಿ.
ಏ ತೋರ್ಸು ತೋರ್ಸು ತೋರ್ಸು, ಅಲ್ಲ ತೋರ್ಸು ಈಗ. ಇಲ್ಲ ನೋಡ್ರಿ, ನಮ್ಮ ಯಜಮಾನ್ರ ಹೆಸರು ನಮ್ಮ ಹೆಸರಲ್ಲಿ ಯಾವ ನೋಟಿಸು ಬಂದಿಲ್ಲ. ಫೇಕ್ ನೋಟಿಸ್ ಮಾಡಿರೋದು, ಫೇಕ್ ಆಗಿ ಫೇಕು.
ತಗೊಂತ ಮೇಡಮ್.
ಇಲ್ಲ ನೋಡಿ ಪುಷ್ಪ ಪುಷ್ಪ ಇಲ್ಲ ನೋಡಿ ಪುಷ್ಪ ಅರುಣ್ ಕುಮಾರ್ ಅಂತ ಯಾವ ನೋಟಿಸು ಬಂದಿಲ್ಲ. ಫೇಕ್ ಮಾಡಿರೋದು ಇವ್ರು, ಫೇಕ್. ಎಲ್ರಿ ಪುಷ್ಪ ಅರುಣ್ ಕುಮಾರ್ ತೆಗಿ,
ಮೇಡಮ್, ಎಲ್ಲಾ ದಾಖಲೆನೂ ಕೋರ್ಟಿಂದ ತೆಗೆದು ನಾವು ಕೊಟ್ಟಿದ್ದೀವಿ ಇವತ್ತು.
ಈಗ ಕೊಡ್ರಿ, ಮೀಡಿಯಾ ಕೊಡ್ರಿ.
ಮೀಡಿಯಾದಲ್ಲ, ಮೀಡಿಯಾಕ್ಕೂ ಕೊಟ್ಟಿದ್ದೀವಿ ನಾವು.
ಎಲ್ರಿ ಪುಷ್ಪ ಅರುಣ್ ಕುಮಾರ್ ಅಂತ ದಾಖಲೆ ಕೊಟ್ಟಿದ್ದಾರೇನ್ರಿ? ಕೊಟ್ಟಿದಾರ? ನಮಗೆ ನೋಟಿಸ್ ಬಂದಿದ್ಯಾ ಪುಷ್ಪ ಅರುಣ್ ಕುಮಾರ್ ನೋಟಿಸ್? ನಾನು ಹೇಳಿದ್ದೀನಿ, ಇಲ್ಲಿ ಇಲ್ಲಿ ಯಾವನು ಖಾಲಿ ನೋಡ್ರಿ. ಅಲ್ಲಿ ಎಸ್ ಪಿಗೆ ಒಂದ್ ಲೆಟರ್ ಕೊಡ ಇವತ್ತು. ನಡಿ ಎಸ್ ಪಿ ಹೋಗೋಣ.
ಕೊಡಿ ಮೇಡಮ್ ಅವರೇ.
ನಿನ್ನೆ ಎಫ್ I R ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲ?
ನಾನು
ಏನ್ ಪೊಲೀಸ್ ನಿನ್ ಜೋಬಲ್ ಅವ್ರ
ಏನ್ ಯಾರು ಕಳ್ತಾರ ಮಾಡೋರು ಮೇಡಮ್ ಅವರೇ?
ನಾನು ಆ ರೀತಿ ಹೇಳ್ತೀನಿ, ನೀವೇ ಪೊಲೀಸ್ ನನಗೆ ನೋಡಪ್ಪ.
ಮಾಡವ್ನೆ ಕಳ್ತನ ಮಾಡಿದ.
ಸಿ ಸಿ ಕ್ಯಾಮ್ರಾ ತಿಕ್ಸಿ, ಸಿ ಸಿ ಕ್ಯಾಮ್ರಾ.
ನಿನ್ಗ್ಯಾಕೆ? ನೀನ್ ಮಾಡಿದ್ಯಾ? ನೀನ್ ಬಂದಿದ್ಯಾ? ನೀನ್ ಕದ್ದಿದ್ಯಾ?
ಅಲ್ಲಲ್ಲ,
ಮಾಡಿದ್ಯಾ?
ಜಾಗ ನಮ್ದು, ಜಾಗ ನಮ್ದು
ಜಾಗ ನಮ್ದು, ಜಾಗ ನಮ್ದು.
ಏ ಜಾಗ ನಿಂದಾರ ಹೆಂಗ್ ಹೊಡ್ದೆ
ಈಗ ವಾದ ವಿವಾದ ಬೇಡ.
ಮೇಡಮ್. ನಮ್ ಜಾಗ ನಾವ್ ಏನಾರು
ಹೆಂಗ್ ಹೊಡ್ದೆ
ಕೋರ್ಟ್ ಹೊಡೆದು ನಾವು
ಮಾಡ್ಕೋತೀವಿ,
ಹೆಂಗ್ ಹೊಡ್ದೆ?
ಉಂಟಲ್ವಾ?
ನಮ್ ಜಾಗ
ಕೋರ್ಟ್ ಹೊಡೆದು
ಈಗ ಅವ್ರ ಮನೆ
ನಾವ್ ಏನಾರು
ನಾವು
ನಿಂದಾರ ಹೆಂಗ್
ಮಾಡ್ಕೋತೀವಿ,
ಉಂಟಲ್ವಾ?
ಹೊಡಿತ್ಯಾ? ಅವ್ರ ಮೇಲೆ
ವಾದ ವಿವಾದ ಬೇಡ.
ನಮ್ ಜಾಗ ನಾವ್ ಮೇಡಮ್, ನಮ್ ಜಾಗ ನಾವ್ ಏನಾರು ಮಾಡ್ಕೋತೀವಿ ಮೇಡಮ್.
ಏ ಹೋಗಪ್ಪ, ನೀನು ಬರ್ಬೇಡ. ರೌಡಿಸಮ್ ಮಾಡಕ್ ಬರ್ತೀರೇನೋ ನೀವೆಲ್ಲ?
ಇಲ್ಲ ಇಲ್ಲ, ಯಾರು ಬಂದಿಲ್ಲ ಮೇಡಮ್, ಯಾರು
ಏನ್ ನೀವೆಲ್ಲ ಬ್ರೋಕರ್ಗಳು ರೌಡಿಸಮ್ ಹಾಸನಲ್ಲಿ?
ಯಾರು ಬ್ರೋಕರ್ ಯಾರು ಇಲ್ಲ ಮೇಡಮ್ ಅವರೇ, ಎಲ್ಲ ರೈತರುಗಳೇ, ಎಲ್ಲ ರೈತರುಗಳೇ,
ಬ್ರೋಕರ್ ಇಲ್ಲ ಮೇಡಮ್. ಮೇಡಮ್ ನೋಡಿ
ಏ ನಾವು ರೈತ್ರೇ, ಮತ್ತೆ ಯಾಕೆ ಬರ್ತೀರಾ ಇಲ್ಲಿ ಸೈಟ್
ಎಲ್ಲ ರೈತರೇ, ಎಲ್ಲ
ಮೇಡಮ್,
ಹತ್ರ?
ರೈತರೇ,
ಮೇಡಮ್, ಮೇಡಮ್,
ಸೈಟ್ ಹತ್ರ ಯಾಕೆ ಬರ್ತೀರಾ?
ಸಂಪರ್ಕದಾರ
ಮೇಡಮ್,
ಏ ಹೋಗಪ್ಪ, ಯಾಕೆ ಹೋಗ್ ನೀನ್ ಎಲ್ಲ ನಮ್ಮ ಮರ್ಯಾದೆ ಟಿವಿಲಿ ತೆಗೆದ್ಬಿಟ್ಟು ಏನ್ ಮೇಡಮ್ ಅನ್ನೋದು?
ರೈತರೇ, ಆಯ್ತಾ? ಆಮೇಲೆ ಆ ರೀತಿ ಇದ್ ಮಾಡಕ್ ಹೋಗ್ಬೇಡಿ. ನಮ್ಮ ಮೈನವೇ
ನಾನು ನಿಮ್ಮ ಮರ್ಯಾದೆ
ಏ
ಗಂಡಾಯತ್ ಹೋಬಳಿಗೆ ಗೊತ್ತ
ಕೊಟ್ಟಿಲ್ಲ,
ಇರ ಹೇಳ್ತೀನಿ.
ಮೈಯಾರು ಅಂತ ಹೇಳಿ.
ಅವತ್ತು ತೆಗ್ದಿಲ್ಲ ಮೇಡಮ್, ಯಾವತ್ತೂ ನಾನು ತೆಗ್ದಿಲ್ಲ ಮೇಡಮ್.
ನೀನ್ ಇನ್ನೊಂದ್ಸತಿ ನಮ್ಮ ಹುಡುಗರಿಗೆ ನಿನ್ನೆ ಬಂದ್ ಪೊಲೀಸ್ ಕರ್ಕ ಬಂದ್ ಗಲಾಟೆ ಮಾಡ್ತೀಯಾ?
ಯಾರು ನೀವು ಕೇಸ್ ಇದ್ಮೇಲೆ ನೀವೇನ್ ಕೆಲಸ ಮಾಡ್ತಿದ್ದೀರಿ ನೀವು?
ಕೇಸ್ ಇಲ್ಲ ನಮ್ಮ ಮೇಲೆ, ನಮ್ ಮೇಲಿಲ್ಲ, ನಿನ್ ಮೇಲಿರೋದು.
ಯಾಕಿಲ್ಲ? ಆಯ್ತು ನಾಳೆ ಈಗ ಕೋರ್ಟ್ಗೆ ಹಾಕಿದಿರಲ್ಲ ಈಗ ನನ್ನ ಮೇಲೆ ಮೇಡಮ್, ಈಗ ನನ್ನ ಮೇಲೆ ಕೋರ್ಟಿಗೆ ಹಾಕಿದ್ದೀರಲ್ವಾ?
ನಿನ್ ಮೇಲೆ ನಮ್ಮ ಮೇಲೆ ಹಾಕೈತಿ ಕೇಸು. ಅಲ್ಲಪ್ಪ, ನಮ್ ಮೇಲಿಲ್ಲ, ನಾವು ನಿನ್ ಮೇಲೆ ಹಾಕಿರೋದು. ಹೌದು, ಒಂದ್ ಬಂದು ಹೊಡೆದಿದ ಅಂತ ಹಾಕಿದೀವಿ, ಹೊಡೆದ ಅಂತ ಹಾಕಿದೀವಿ.
ಹತ್ತೊಂಬತ್ತಕ್ಕಿಂತ ಮೊದಲೇ ಅಡ್ವಾನ್ಸ್ ಮಾಡಿಸ್ಕೊಂಡ್ರೆ ಅಡ್ವಾನ್ಸ್ ಮಾಡ್ತಿದ್ರಿ, ಇವತ್ತಿದೆ.
ಅಲ್ಲ, ಹೊಡೆದ ಅಂತ ಹಾಕಿದೀವಿ.
ಬನ್ನಿ, ಆಯ್ತು, ನಾನು ಕೋರ್ಟಿಗೆ ಹೋಗ್ತಿದ್ದೀನಿ, ಬನ್ನಿ ಬನ್ನಿ ನೀವು.
ಹೋಗು, ಹೋಗಿದ್ರೆ ಹೋಗಪ್ಪ. ಅಲ್ಲ, ಹೊಡೆದ ಅಂತ ಹಾಕ್ಬಾರ್ದ?
ಅದಕ್ಕೇನೈತೆ
ನಾನು ಇನ್ನೊಂದ್ಸತಿ ಇಲ್ಲಿ ಬಂದ್ ನೀನ್ ನಂದು ಅಂತ ಬಾ. ಏ ನೋಡ್ರಿ, ನೀವು ಅಕ್ಕನ್ ಮಗ ತಂಗಿ ಮಗ ಅಂತ ಇಲ್ಲಿ ಬರಕ್ ಕೂಡ್ದು. ಅದೇನಿದ್ರೆ ನಿಮ್ ಮನೇಲಿ ಇಟ್ಕೋಬೇಕು.
ಇಲ್ಲಿ ಕೇಳಿ ಮೇಡಮ್ ಅವರೇ, ನಿಮ್ಮಂತೆ ಕೋರ್ಟ್ ನಿಮ್ಮಂತೆ ಆದ್ರೆ ನೀವೇ ತಗೊಳ್ಳಿ, ನಮ್ಮಂತೆ ಆದ್ರೆ ನಾವು ತಗೋತೀವಿ, ಅಷ್ಟೇ ವ್ಯತ್ಯಾಸ.
ರೀ ಕೋರ್ಟ್ ಆಗೋದಲ್ಲ ಇದು. ಅಲ್ಲಿ ಅಲ್ಲಿ ಹೊಡೆದಾಕಿರೋರೆಲ್ಲ ಯಾರು ಹೋಗೋದು ಮನೆಗೆ?
ಇನ್ನೇನ್ ಪ್ರಾಬ್ಲಮ್ ಇಲ್ಲ. ಅಕ್ಕನ ಮಗ ಅಂತ ಅಂದ್ರೆ ಜೀಪೆ ಓಟು ಸ್ವಂತ ಅಕ್ಕನ ಮಗನೇ, ನಾನು ಬೇರೆ ಯಾರು ಅಲ್ಲ.
ನೀವು ಬಂದ್ ನಿಮ್ಮನೆ ಬಂದು ಹೊಡೆದಾಕ್ತಿವಿ, ನಿಮ್ಮನೆ ಬಂದು ಆರ್ಡರ್ ಇಲ್ದೆ ಹೊಡೆದಾಕ್ತಿವಿ, ಒಪ್ಕೋತೀರಾ?
ಈಗ ಇವ್ರ ಹೆಂಗೆ ದುರ್ಗಾಪ್ರಸಾದ್ ಹೆಂಗೆ ನಿಮಗೆ ಹೆಂಗೆ ಯಾಕೆ?
ಅಲ್ಲ, ನಿಮ್ಮನೆ ಹೊಡೆದ ಅಲ್ಲಲ್ಲ, ನಿಮ್ಮನೆ ಆರ್ಡರ್ ಇಲ್ದೆ ಹೊಡೆದ್ರೆ ನೀವ್ ಇರ್ತೀರಾ?
ನಮ್ದೇ ಮೂಲತಃ ಜಾಗ ಆದ್ರೆ, ನಮ್ದೇ ಮೂಲತಃ ಜಾಗ ಆದ್ರೆ ಅದ್ ಹೆಂಗ್ ಹೊಡ್ಯಾಕ್ ಬಿಟ್ಬಿಡ್ತೀವಿ? ಅಲ್ಲ ಮೇಡಮ್ ಅವರೇ, ಮೂಲತಃ ನಮ್ದಾದ್ರೆ ನಾನ್ ಬಿಟ್ಬಿಡ್ತೀನ?
ಹಾ, ಯಾರು ನಮ್ದೇ ಇದು ಮೂಲತಃ, ನಾನ್ ಕೊಂಡಿದ್ದೀನಿ ಎಲ್ಲ.
ಮೂಲತಃ ನಿಮ್ದಾದ್ರೆ ನೀವು ಬಿಡ್ತೀರಾ? ಆ ಮೂಲತಃ ಸರ್ವೆ ನಂಬರು ಚೆಕ್ ಬಂದಿದ್ದು ಮೂಲತಃ ಲಕ್ಷ್ಮಮ್ಮರ್ದು ಅಂತ ಹೇಳ್ಬಿಟ್ಟು ನಾವು ಕೋರ್ಟಿಗೆ ಹೋಗಿರೋದು, ನಾವು ಕಡ್ಡಾಯವಾಗಿ ಹೇಳ್ತಿದ್ವಿ, ಆಯ್ತಾ?
ಏ ನೀವ್ ಯಾಕ್ರಿ ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ. ರೀ ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ.
ಈಗ ನೋಡಿ ಮಾತಾಡೋದು ಬೇಡ, ಯಾರು ಪ್ರಚಾರ
ಚೆಕ್ ಬಂದಿದ್ದ ಏ, ಮಾತಾಡೋದಲ್ಲ. ಇನ್ನೊಂದ್ಸರಿ ಕೈ ತತ್ರೆ ನೀವ್ ಯಾರಾದ್ರೂ ಬಂದ್ರಿ ಚೆನ್ನಾಗಿರಲ್ಲ.
ಚೆಕ್ ಬಂದಿ ಸುತ್ತು ಹೊಲ ತೋರಿಸಿದ್ರಲ್ಲಿ ಹೊಲ ಎಲ್ಲ ಇತ್ತು ನೋಡ್ರಿ ಫಸ್ಟ್.
ನಿಮಗಿಲ್ಲ ಅಧಿಕಾರ ಇಲ್ಲ, ನಿಮಗ್ ಅಧಿಕಾರ ಇಲ್ಲ.
ಮೇಡಮ್ ಅವರೇ, ವಿದ್ಯಾನಗರದಲ್ಲೇ ನಮ್ಮವು ನಮ್ಮ ಸ್ವಂತ ರಿಲೇಷನ್ ಅವೆ.
ಬರೇ
ಹತ್ತಾರು ಮನೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ ನಾನು ಮೇಡಮ್ ಅವರೇ, ಆಯ್ತಾ?
ಯಾರು ಅವ್ರ ಮನೆಗ್ ಹೋಗ್ರಿ, ಇಲ್ಲಿ ನಮ್ಮ ಹತ್ರಕ್ಕೆ ಯಾಕ್ರಿ ಬರ್ತೀರಾ?
ಇಲ್ಲಿ ಪಕ್ಕದ ಮನೆ ನಮ್ ದೊಡ್ಡಮ್ಮನ ಮನೆ ಇದೆ ಇಲ್ಲಿ ನಮಗೆ.
ಹೋಗ್ರಿ, ಅವ್ರ ಮನೆಗ್ ಹೋಗ್ರಿ, ನಮ್ಮ ಮನೆಗ್ ಯಾಕ್ರಿ ಬರ್ತೀರಾ?
ಸ್ವಂತ ದೊಡ್ಡಮ್ಮನ ಮನೆ ಅವೆ ಇಲ್ಲಿ. ಇದೇ ತರ ಮನೆಗಳೇ ನಮ್ಮವು.
ಬಂದವ್ರಿ ನೋಡಿ, ಇನ್ನೊಂದ್ಸರಿ ಯಶ್ ಅವ್ರ ಮನೇಲಿ ಮಿಸ್
ಕೊಟ್ಟು ಒಬ್ಬ ಉನ್ನತ ಅಧಿಕಾರಿ, ಒಬ್ಬ ಡಿಪಾರ್ಟ್ಮೆಂಟ್ ಅಲ್ಲಿರುವಂತ ವ್ಯಕ್ತಿ, ಇಷ್ಟೆಲ್ಲ ಗೊಂದಲ ಇದ್ರು ಕೂಡ ಮೊನ್ನೆ ಹದಿನೇಳು ಹದಿನೇಳನೇ ತಾರೀಕು ಸರ್, ಹದಿನೇಳನೇ ತಾರೀಕಲ್ಲಿ ಜಿ ಪಿ ಎ ಮಾಡಿದ್ದಾರೆ, ಜಿ ಪಿ ಎ ಮಾಡಿದ್ದಾರೆ.
ಇಲ್ಲ ಇಲ್ಲ ರೀ, ಅವ್ರದ್ದು ಪರ್ಸನಲ್ ಪೇಪರ್ ಇದೆ, ಎಲ್ಲ ಇದೆ, ಸುಳ್ಳು ಹೇಳ್ತಾವನೆ. ಮಾಡ್ತಾರೆ, ಅವ್ರ ಇಷ್ಟ, ಅವ್ರು ಯಾರಿಗಾರ ಮಾಡ್ತಾರೆ.
ಹದಿನೇಳನೇ ತಾರೀಕಲ್ಲಿ ಜಿ ಪಿ ಎ ಮಾಡ್ಬೋದಾ ಸರ್?
ಏ, ಒಂದ್ ನಿಮಿಷ ಒಂದ್
ಕೋರ್ಟ್ ಅಲ್ಲಿ
ಸರಿ, ಪಿ ಡಿ ಒ ನಟರಾಜುಗೂ ಇದಕ್ಕೂ ಏನ್
ನಿಮಿಷ ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ ರೀ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಗೌರ್ಮೆಂಟ್ ಅಫಿಷಿಯಲ್ ಅವ್ರು ಬರಕ್ಕಾಗಲ್ಲ, ಅದಕ್ಕೋಸ್ಕರ ಅವರು ಮಾಡಿದ್ದಾರೆ.
ಇವ್ರು ಯಾತಕ್ಕೆ ಬಳಸ್ಕೊತಾವ್ರೋ ಗೊತ್ತಿಲ್ಲ ಮೇಡಮ್. ನಾನು ನಿಮ್ಮಷ್ಟು ಜನ ಐತಿಲ್ಲ ಮೇಡಮ್.
ಏ, ನಾನು ಇದೇ ಊರ್ ಮೊಮ್ಮಗ್ಳು, ನೀನ್ ಎದುರಿಸ್ಬೇಡ ನನ್ನ, ಹೋಗು.
ಇಲ್ಲ ಅಂದ್ರೆ ಮೇಡಮ್, ನಿಮ್ ಬಗ್ಗೆ ಗೌರವ ಇದೆ ನನಗೆ, ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನಗೂ ಇದೇ ಊರ್ ಮೊಮ್ಮಗ್ಳಪ್ಪ, ನಿನ್ಗೇನ್ ಜಾಗ ಐತೆ, ನೀನ್ ನನ್ನ ಎದುರ್ಸಕ್ ಬಂದಿದ್ಯಾ? ನನ್ ಮಗನ ಹೆಸರು ಯೂಸ್ ಮಾಡ್ತೀಯ?
ನೋಡಿ, ನಿಮ್ಮ ಮಗನ ಹೆಸರು ನಾವು ಯಾವತ್ತೂ ಕಳಂಕ ತರ್ತಾ ಇಲ್ಲ, ಅಭಿಮಾನ ಇದೆ
ಅಲ್ಲ, ಹೆಂಗ್ ಯೂಸ್ ಮಾಡ್ದೆ ನನ್ ಮಗನ ಹೆಸರು ನೀನು?
ಫೋನ್
ಎಲ್ಲ ಒಪ್ಪಿಸವ್ರೆ ಅಂತ
ನಿಮ್ಮ ಮಗನ ಬಗ್ಗೆ, ಅಭಿಮಾನ, ಅಪಾರವಾದ
ನನ್ ಫೋನ್
ತೋರಿಸ್ಲಾ?
ಗೌರವ ಇದೆ
ಇಲ್ಲಿ ಹಿಂದ್ಗಡೆ.
ಅಲ್ಲ, ಟಿವಿಲೆಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ಮೇಡಮ್. ನೋಡಿ ಮೇಡಮ್, ಯಾವತ್ತೂ ನಾನು ಆ ರೀತಿ ಇದು ಮಾಡಿಲ್ಲ.
ಎಲ್ಲ ಒಪ್ಪಿಸಿದೀವಿ ಅಂತಾರಲ್ರಿ, ಒಂದ್ ದಾಖಲೆ ಬೇಡ ಎಲ್ರಿ?
ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ.
ದುಡ್ಡು ಕೊಡ್ತಾ ಇದೀವಿ.
ಕಲೀಲಿ ನೀನು ಅಂತವ ಅಪಾರವಾದ ಗೌರವ ಇದೆ ನಿಮ್ಮ ಅಪ್ಪ ನಿಮ್ಮ ಮಗನ ಬಗ್ಗೆ.
ಏ, ಹೋಗ, ಅಲ್ಲಿ ಹೇಳೋಗು ಅವನ ಹತ್ರ.
ಅದ್ ಕೊಡಿ ನೀವು ಮತ್ತಿದ ಕೈ.
ನೋಡು ಪ್ರಸಾದ್, ಪ್ರಸಾದ್ ವಿಶಾಲ್, ಪ್ರಸಾದ್, ಪ್ರಸಾದ್ ಇಲ್ಲಿ ಹೇಳ್ತೀನಿ.
ನೀವು ಸೈಟ್ ಮೇಲೆ ಆರ್ಡರ್ ತಂದಿದ್ರಾ? ನೀವು ಸರ್ವೆ ನಂಬರ್ ಮೇಲೆ ಆರ್ಡರ್ ತಂದಿದ್ರಾ? ನಿಮ್ ಸರ್ವೆ ನಂಬರ್ ನೀವು ತಹಸೀಲ್ದಾರ್ಗೆ
ಸರ್ವೆ ನಂಬರ್ ಕೊಡು,
ಪ್ರಸಾದ್,
ಒತ್ತಾಕಿ, ಎ ಡಿ ಎಲ್
ಸರ್ವೆ ನಂಬರ್ ಕೊಡು, ನಮ್ ಸರ್ವೆ
ಪ್ರಸಾದ್,
ಒತ್ತಾಕಿ,
ನಂಬರ್ ಕೊಡು.
ಪ್ರಸಾದ್, ಪ್ರಸಾದ್, ಇಲ್ಲಿ ಕೇಳವ.
ಎ ಡಿ ಎಲ್ ಆರ್ ನಿಮ್ ದುಡಿ ಕೊಡ್ತಾರೆ. ಈಗ ಸರ್ವೆ ಮಾಡ್ಸಿದ್ರಾ? ಎ ಡಿ ಎಲ್ ಬಂದಿದಾರಾ?
ಪ್ರಸಾದ್, ಪ್ರಸಾದ್ ಹೇಳ್ತೀನಿ.
ರಿಪೋರ್ಟ್ ಹಾಕಿದಾರಾ?
ಕೊಡಪ್ಪ,
ಸುಮ್ನೆ ಯಾಕೆ ಸುಮ್ನೆ ಯಾಕೆ ಮಾತಾಡ್ತೀರಾ?
ಎಲ್ಲ ದಾಖಲೆ ಕೊಟ್ಟು ನಮ್ದು ಜಾಗ ಅಂತ ಇದೆ ಪ್ರಸಾದ್.
ಕೊಡಪ್ಪ. ನೀನು ಏನ್ ಜನಕ್ಕೆಲ್ಲ ಅಲ್ಲ,
ಆಯ್ತಪ್ಪ, ನಿಮ್ ಆರ್ಡರ್ ತೋರಿಸಿ.
ಯಾರು ನಮ್ದು
ಅವ್ರ ಮೀಡಿಯಾದವರಿಗೆ
ಎಷ್ಟವ್ರ ಮನೆಯವ್ರು
ಪ್ರಾಪರ್ಟಿ ಅಂತ ಆದ್ಮೇಲೆ
ಮೀಡಿಯಾದವರಿಗೆ
ಕೆಟ್ಟವ್ರು ಅಂತ ಮಾಡಕ್ ಬಂದಿದ್ಯಾ?
ಸುಮ್ಮನೆ ರೂಮ್ ಕೊಟ್ಟೋದು.
ನಿಮ್ದು ಫಾರ್ಟಿ ಸಿಕ್ಸ್ಟಿ ಸೈಟ್ ಮೇಲೆ ಬಂದಿದ್ರೆ
ಹಿಂದೆ ಬನ್ನಿ, ಹಿಂದೆ ಬನ್ರಿ.
ನಮ್ದು ಫಾರ್ಟಿ ಸಿಕ್ಸ್ ಅಲ್ಲ,
ಸುಮ್ನೆ ಯಾಕೆ ಮಾತು ಮಾತಾಡ್ತೀರಾ?
ಮತ್ತೆ ಹೆಂಗ್ ಬಂದೆ, ಹೆಂಗ್ ಬಂದೆ ಇದ್ರ ಮೇಲೆ?
ಹಂಡ್ರೆಡ್ ಫಿಫ್ಟಿ ಸಿಕ್ಸ್, hundred fifty six ನಿಮ್ದು ಫಾರ್ಟಿ ಸಿಕ್ಸ್.
ಎಲ್ಲೈತೆ, ಎಲ್ಲೈತೆ ಹಂಡ್ರೆಡ್?
ನಿಮಗೆ ಮೋಸ ಇದೆ ನಿಮಗೆ.
ಈಗ ಆಯ್ತು, ಮುನ್ಸಿಪಾಲ್ಟಿ ಖಾತೆ ಮೇಲೆ ಬಂದಿದ್ರಾ?
ಯಾವ್ದು ನಮ್ದು ಎಲ್ಲ ದಾಖಲೆಗಳು ಇದೆ, ಕೊಟ್ಟಿದೀವಲ್ಲ,
ಈಗ ಖಾತೆ ಮೇಲೆ ಬಂದಿದ್ದೀರಾ? ಕೊಡಿ, ದಾಖಲೆ ಕೊಡಿ. ಮುನ್ಸಿಪಾಲ್ಟಿ ಖಾತೆ ಆಗಿದ್ರೆ
ಮುನ್ಸಿಪಾಲ್ಟಿ ಖಾತೆ ನಿನ್ನ
ಬಾ.
ಮೀಡಿಯಾದವ್ರಿಗೆ ಕೊಡಿ,
ಹೆಸ್ರಲ್ಲಿ ಐತಾ? ನಿಮ್ಮ ಒಮ್ಮನೆ ಹೆಸರು ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ?
ಎಲ್ಲವೂ ಇದೆ ದಾಖಲೆ.
ಕೊಡಿ, ದಾಖಲಾತಿ ಕೊಡಿ ಅವ್ರಿಗೆ.
ತಗೋಬಾ ಮತ್ತೆ. ಏ, ಒಂದ್ ಕೆಲ್ಸ ಮಾಡ್ರಿ, ಇರೋ ಸಂಜೆ ತಗೋಬಾ, ಎಲ್ಲ ಪ್ರೆಸ್ ಮೀಟ್ ಇಡ್ತೀನಿ, ಬಾ ತಗೋಬಾ.
ಕೊಡ್ಬೇಕು, ಕೊಡ್ಬೇಕು ಮೇಡಮ್. ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು?
ನೀವು ತಗೊಬನ್ನಿ ಮೇಡಮ್, ನೀವು ತಗೊಬನ್ನಿ, ನಾನು ತರ್ತೀನಿ.
ನಾವು ತರ್ತೀವಿ, ನೀನ್ ತಗೋಬಾ, ನೀನ್ ತಗೋಬಾ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು, ಇದ್ರ ಮೇಲೆ ಕೋರ್ಟ್.
ನಾನು ಏನ ನಮ್ದೇ ಜಾಗ ಅಂತಂದ್ಮೇಲೆ ಆಡಳಿತ ಬಂದಾಯ್ತಲ್ಲ ಮೇಡಮ್.
ಏ, ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ನೋಡಿ ನೋಡಿ ಮೇಡಮ್, ಆ ಥರ ಮಾತಾಡಕ್ ಪ್ಲೀಸ್, ಪ್ಲೀಸ್, ಹಂಗೆಲ್ಲ ಮಾತಾಡ್ಬೇಡಿ ಮೇಡಮ್.
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ, ಹೋಗಿ ಹೇಳು.
ಮೇಡಮ್, ಗೌರವ ಮಾತಾಡಿ ಮೇಡಮ್.
ನೀನು ಗೌರವಕ್ಕೆ ಮಾತಾಡು. ಹೆಂಗೆ ಒತ್ತಿಸಿದಾರೆ ಅಂತ ಟಿವಿಲಿ ಹೇಳ್ತೀಯ?
ನಾನು ಗೌರವವಾಗಿ ಮಾತಾಡ್ತಿದ್ದೀನಿ. ಯಾರು ನೀವು ಒತ್ತು ವಿಷಯ ಹೊತ್ತು ಹೇಳಿದ್ದು.
ಒತ್ತಿಸಿದ್ದೀನಿ ನಾನು, ಎಲ್ಲಿ ಒತ್ತಿಸಿದೀನಿ ತೋರ್ಸು, ತೋರ್ಸು ಎಲ್ಲ.
ಎಲ್ಲಿ ನೀವ್ ಎಲ್ಲಿದ್ರಿ ಹತ್ತು ಸಕೆ?
ಪ್ರಸಾದ್,
ಎಲ್ಲೈತೆ? ಅಲ್ಲ, ಎಲ್ಲಿ ವಾಸ ಐತೆ?
ನಿಮ್ ನಿಮ್ ಜಾಗ ಎಲ್ಲಿದೆ?
ಪ್ರಸಾದ್, ಈಗ ಸರಿ,
ಈಗ ಅವ್ರು ಅವರು ಒಂದ್ ಪೊಲೀಸ್ ನಟರಾಜ್ ಅವ್ರದ್ದು ಆಯ್ತಾ?
ಅದೇ ಆ ಶೆಡ್ ಕಟ್ಟಿರೋದು ಅವರು, ಲೈಟ್ ಬಿಲ್ ಕಟ್ಟೋದು ಅವರು, ನಂದು ಅಂತಾನೆ,
ಇದು ಇದು ಇವ್ರದ್ದು. ನಿಮ್ದೆಲ್ಲ ಅಕ್ಕಪಕ್ಕ ಎಲ್ಲಾರು ಇದೆಯಾ?
ಏ ಸುಮ್ನೆ ವಾದ ವಿವಾದ ಯಾಕೆ?
ಬರೀ ಸುಳ್ಳು ಹೇಳ್ತಾನೆ.
ಬೇಡ.
ಕೋರ್ಟ್
ಒತ್ತುವರಿ ಸರ್, ಒತ್ತುವರಿ
ಈಗ ಪ್ರಸಾದ್,
ಉಂಟು ನೀವು.
ಅಂದ್ರೆ ಏನು?
ನಿನ್ಗೆ ಯಾಕೆ ಹೋಗಪ್ಪ? ಅವನ ಹತ್ರ
ಪ್ರಸಾದ್ ಹೇಳ್ತೀನಿ ಕೇಳು.
ನಾನ್ ಹೇಳೋದು ಒತ್ತುವರಿ ಅಂದ್ರೆ ಏನು?
ಜೀಪೆ ಇಟ್ಟಿದ್ದೀನಿ, ಹೋಗು.
ಸರ್,
ಪ್ರಸಾದ್ ಹೇಳ್ತೀನಿ ಕೇಳು.
ನಾನ್
ಸ್ವಂತ ಅತ್ತೆ ಮಗ ನಾನು.
ಏ,
ಹೇಳೋದು ಒತ್ತುವರಿ ಅಂದ್ರೆ ಏನು?
ನೀನು
ಅಕ್ಕನ ಮಗ ಆದ್ರೆ ಬಾಯಿಲ್
ನನ್
ದಾಖಲೆ ಕೊಡಪ್ಪ ನೀನು
ಮತ್ತೆ.
ನಮ್ಮ ಅಕ್ಕನ ಮಗ ಹಿಂಗೆ
ನನ್ ಬೌಂಡ್ರಿ ಪಕ್ಕದಲ್ಲಿ ಏನಾದ್ರು ಒಂಚೂರು ಒತ್ತುವರಿ
ನೀನು
ಏ,
ಇದ್ರೆ
ನೀನು ಕೊಡು.
ಮಾತಾಡ್ತಾರ ಅಂತ ನಮ್ಗೆ
ಒತ್ತುವರಿ.
ಜಿಪೆ ಕೊಟ್ಟಿದ್ದೀನಿ, ನೀನು
ಸುಮ್ ಸುಮ್ನೆ ಒತ್ತುವರಿ
ಈಗ ಪ್ರಸಾದ್,
ಜಿಪೆ ತಗೋಬಾ, ಹೋಗು,
ಅಂತ ಯಾಕೆ ಹೇಳ್ತೀರಾ?
ಒಂದ್ ಕೆಲಸ,
ಅಲ್ಲಲ್ಲ, ನಿಮಗೆ ಕೇಳಕ್ ಗೊತ್ತ, ನಮಗೆ
ನೀನು ಜಿಪೆ ತಗೋಬಾ.
ಈಗ ನೀನು ದಾಖಲೆ ಒದಗಿಸಪ್ಪ ಹೋಗ್ಲಿ.
ಕೇಳಕ್ ಫೋಟೋ ಬಿಡಿ.
ಈಗ ಹಾಕಿದಾರಲ್ಲ, ಈಗ ನೀವು ಕೋರ್ಟ್ ಇದು ಮಾಡಿದ್ರಲ್ಲ, ಕೊಡಿ.
ದಾಖಲಾತಿ ಕೊಟ್ಟಿದ್ವಲ್ಲ ನಾವು. ಹಾ, ಈಗ ನೀವು ಏಕೆ ನಿಮ್ಮಲ್ಲಿ
ನಾವ್ ಕೊಟ್ಟಿಲ್ಲ, ನೀನ್ ಕೊಟ್ಟಿರೋ, ನಾವ್
ಮೇಡಮ್,
ಸರ್, ನೀವು ಕಾಂಪೌಂಡ್
ಕೊಟ್ಟಿಲ್ಲ.
ಮೇಡಮ್, ನೀವು ಹೇಳಿದ್ರಿ, ನೀವೇ ಹೇಳಿದ್ದು
ಹೊಡೆದಾಕಿ,
ನಾವ್
ಕೋರ್ಟಲ್ಲಿ
ಈಗ ನೀವು ಕಾಂಪೌಂಡ್
ನಾನ್
ಮಾಡ್ಕೊಬಾರ ಮೇಡಮ್.
ಹೊಡೆಯಕ್ಕೆ ಆರ್ಡರ್
ಸಾವಿರ ಹೇಳ್ತೀನಿ, ಹೋಗ ಹೋಗ,
ನೀವೇ ಹೇಳಿದ್ದು.
ಇದೆಯಾ?
ಹಳ್ಳಕ್ ಬೀಳೋ ಅಂತ ಬೀಳ್ತೀಯ, ಹೋಗು.
ಯಾರು? ನೀವೇ ಹೇಳಿದ್ದು ಬಿಡಿ, ಹೆಂಗಂತ ಈಗ ಬೀಳುವಂತ ಅಂತ ಹೇಳ್ತೀರಲ್ಲ, ನೀವ್ ಹೇಳಿದ್ದೀರಿ ಕೋರ್ಟ್ಗೆ ಹೋಗಿ ಮೇಡಮ್, ಪೇಪರ್ ನಿಮ್ದು ಅಂತ ಪ್ರೂವ್ ಮಾಡ್ಕೊ ಬಾ ಅಂತ ಅಂತ ನೀವೇ ಹೇಳಿದ್ರಿ ಮೇಡಮ್.
ನಾನು ಅಲ್ಲ ರೀ, ಕೋರ್ಟ್ಗೆ ಹೋಗು ಅಂತ ನಾನು ಹೇಳ್ಬೇಕಂದ್ರೆ ನಿನ್ ಪೇಪರ್ ಕರೆಕ್ಟ್ ಆಗಿದ್ರೆ ನೀನ್ ಯಾಕೆ ಕೋರ್ಟ್ಗೆ ಹೋಗ್ತಿದ್ದೆ? ಯಾರು ಪ್ರೂವ್ ಮಾಡಿದ್ರೆ ಕೊಡು ಮತ್ತೀಗ.
ಪ್ರೂವ್ ಮಾಡಿದ್ರೆ ಪ್ರೂವ್ ಮಾಡೋ ಹೊತ್ತಿಗೆ ಆಗಿದ್ದು ಸರ್.
ಟಿವಿ ಕೊಡು, ಟಿವಿ. ಏಯ್, ಕೆಲಸ ಮಾಡ್ರಿ ಮೀಡಿಯಾದವ್ರೆ, ಇಲ್ಲಿ ನೋಡ್ರಿ.
ಈಗ ಮಾಧ್ಯಮದಲ್ಲಿ ಈಗ ನಾನು ಕೋರ್ಟ್ ಇದೆ ನನ್ಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು ಬರ್ತೀನಿ.
ನಾವ್ ಕರ್ದಿದ್ವಾ ನಿನ್ನ? ನಾವ್ ಕರ್ದ್ವಾ?
ಸರ್, ನನ್ ಜಾಗಕ್ಕೆ ನಾನು ಬಂದೆ ಮೇಡಮ್, ನನ್ ಜಾಗಕ್ಕೆ ನಾನು ಬಂದಿದ್ದೀನಿ.
ನೀನೇ ತಾನೇ ಬಂದ್ ನಿನ್ ಯಾರ್ ನಿನ್ ಜಾಗ ಅಂತ ಹೇಳಕ್ ಕೊಡ್ತೀನಿ ಇವತ್ತಿಂದ, ಗೊತ್ತಾಯ್ತಾ?
ಹೌದು, ಆಗ ಆ ಮಾತು ಹೇಳ್ಬೇಡಿ ಮೇಡಮ್, ಆ ಮಾತು ಹೇಳ್ಬೇಡಿ, ಆ ಮಾತು ಹೇಳ್ಬೇಡಿ.
ಹುಷಾರು, ನಿನ್ ಜಾಗ ಅಂತ. ಎಲ್ಲಪ್ಪ ಅವ್ನ್ ಕೈಯಪ್ಪ ಅವ್ನ ಸುಳ್ಳು ಸುಳ್ಳು ಅವ ಆಪಾದನೆ ಮಾಡ್ಬೇಕಲ್ಲ. ದಿನ ಬರೋದಿಲ್ಲ, ಏನೋ ದೊಡ್ಡದಾಗಿ ಒಂದ್ ಕೊಂಡ್ಕೊಬಿಟ್ಟವ್ನೆ ದುಡ್ಡು ಕೊಟ್ಟು. ಸರ್ವೆ ನಂಬರ್ ಇಲ್ಲ, ಏನಿಲ್ಲ, ಬಂದ್ಬಿಡ್ತಾನೆ. ಬರ್ಬೇಕು ಅವ್ನು ಹೇಳಿದ್ನಿ. ಅಲ್ಲ, ನಿನ್ನೆ ಬಂದವನ ಗಲಾಟೆಗೆ. ಏನ್ ರೌಡಿಸಮ್ಮ ಯಶೋರ್ ಮನೇಲಿ ಎದುರ್ಕತ್ತಾರೆ ಅಂತ ಬಂದವನ. ನಾವು ಇದೇ ಊರ್ ನೀರ್ ಕುಡ್ದು ಹೋಗಿದ್ವಿ ಬಾ.